Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಜನನಿ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಸ್ಥೆಯು ಜನಸಾಮಾನ್ಯರಿಗಾಗಿ ಸೃಷ್ಟಿಯಾಗಿರುವ ಸಂಸ್ಥೆಯಾಗಿದೆ. ಜನನಿ ಸಂಸ್ಥೆಯು ಜಿಯೋಮ್ಯಾಕ್ಸ್ ಸಂಸ್ಥೆಯ ಜೊತೆಗೂಡಿ ಪ್ರವೀಣ್ ಸರ್ ಸಾರಥ್ಯದಲ್ಲಿ ಈ ಸಂಸ್ಥೆಯು ನಡೆಯುತ್ತಿದೆ. ಜನನಿ ಸಂಸ್ಥೆಯು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭಗೊಂಡಿತು. ಜನನಿ ಸಂಸ್ಥೆಯ ಮೂಲ ಉದ್ದೇಶ ಜನಸಾಮಾನ್ಯರನ್ನು, ಹೆಣ್ಣು ಮಕ್ಕಳ ಆರ್ಥಿಕ ಪರಿಸ್ಥಿತಿಯನ್ನು, ಸ್ವಾವಲಂಬಿ ಜೀವನವನ್ನು ಬಲಪಡಿಸುವುದೇ, ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸುವುದೇ ನಮ್ಮ ಸಂಸ್ಥೆಯ ಮೂಲ ಉದ್ದೇಶವಾಗಿದೆ. ಮಹಿಳೆಯರಿಗೆ ಬೇಕಾದ sanitary pad, tulsi drop, goat milk ಮತ್ತು ಆಲೋವೆರಾದಿಂದ ತಯಾರಿಸಿದ soap, shampoo, virgin wash, face wash, face whitening cream, charcoal mask ಮತ್ತು ಮನೆಗೆ ಬೇಕಾದ ದಿನಸಿ ವಸ್ತುಗಳನ್ನು ಐವತ್ತು ಡಿಸ್ಕೌಂಟ್ನಲ್ಲಿ ಜನನಿ ಸ್ಟೋರ್ಗಳ ಮೂಲಕ ಮನೆ ಮನೆಯಲ್ಲಿ ನಮ್ಮ ವಸ್ತುಗಳು ಉಪಯೋಗಿಸುವುದು ನಮ್ಮ ಧ್ಯೇಯವಾಗಿದೆ. ಜನರ ಜೀವನಕ್ಕೆ ಬೇಕಾದ ಭದ್ರತೆಯನ್ನು ಕೊಡುವ ಉದ್ದೇಶದಿಂದ ಐದು ಲಕ್ಷದ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಅನ್ನು ಸಂಸ್ಥೆಯು ನೀಡುತ್ತಿದೆ. ಸೋಮವಾರದಂದು ನಮ್ಮ ಸಂಸ್ಥೆಯಲ್ಲಿ ದುಡಿದ ಜನರಿಗೆ ವಾರದ ಸಂಬಳವನ್ನು ನೀಡುತ್ತಿದೆ. ಅತಿ ಹೆಚ್ಚು ಕೆಲಸ ಮಾಡಿದವರಿಗೆ ಅವಾರ್ಡ್, ಗಿಫ್ಟ್ ನೀಡಿ ಪ್ರೋತ್ಸಾಹ ನೀಡುತ್ತಿದೆ. ಜನನಿ ಸಂಸ್ಥೆಯಿಂದ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಡೆವಲಪ್ಮೆಂಟ್ ಸಂಸ್ಥೆಯು ಆರಂಭಗೊಳ್ಳುತ್ತಿದೆ. ಕಡಿಮೆ ಬೆಲೆಯಲ್ಲಿ ಜನರಿಗೆ ಸೈಟ್ ಮತ್ತು ಮನೆಯನ್ನು ಕಲ್ಪಿಸುವ ಉದ್ದೇಶ ನಮ್ಮದಾಗಿದೆ. ಕರ್ನಾಟಕದ ನಾಲ್ಕು ಭಾಗಗಳಲ್ಲಿ ರೆಸಾರ್ಟ್ ಮಾಡುವ ಎಲ್ಲ ಕಾರ್ಯಗಳು ನಡೆಯುತ್ತಿವೆ. ಜನನಿ ಸಂಸ್ಥೆಯು ಬಡ ಜನರು ಮತ್ತು ವ್ಯಾಪಾರಿಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಜನನಿ ಫೈನಾನ್ಸ್ ಅನ್ನು ಆರಂಭಿಸಿದೆ. ಜನನಿ ಸಂಸ್ಥೆಯು ಐಡಿ ಕಾರ್ಡನ್ನು ನೀಡುತ್ತಿದೆ. ಈ ಕಾರ್ಡನ್ನು ಉಪಯೋಗಿಸಿಕೊಂಡು ಮೇಲೆ ತಿಳಿಸಿದ ಎಲ್ಲ ಉಪಯೋಗಗಳನ್ನು ಪಡೆಯಬಹುದಾಗಿದೆ. ತಮ್ಮ ತಮ್ಮ ಹೆಸರುಗಳನ್ನು ಆದಷ್ಟು ಬೇಗ ನೋಂದಾಯಿಸಿಕೊಂಡು ಈ ಎಲ್ಲ ಉಪಯೋಗಗಳನ್ನು ಪಡೆದು ನಮ್ಮ ಜನನಿ ಕುಟುಂಬದ ಸದಸ್ಯರಾಗಿ. ಜನನಿ ಕುಟುಂಬದ ಸದಸ್ಯರಾಗಲು ಬೇಕಾದ ಡಾಕ್ಯುಮೆಂಟ್ಗಳು ಈ ರೀತಿ ಇದೆ: Aadhaar card, PAN card, bank account number, I F S C number, passport. ಇಂತಿ ನಿಮ್ಮ ಪ್ರೀತಿಯ ಜನನಿ ಚಂದ್ರಕಲಾ ಗೌಡ ಅಧ್ಯಕ್ಷರು. ಎಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುತ್ತೇವೆ. ಈಗಲೇ ಬನ್ನಿ, ಹಿಂದೆ ಬನ್ನಿ, ನಮ್ಮ ಜನನಿ ಕುಟುಂಬದ ಉಪಯೋಗವನ್ನು ಪಡೆದು ಸ್ವಾವಲಂಬಿ ಜೀವನ ನಡೆಸಿ. Nisarga Care Home Nursing Service. Also, we have Nisarga Care twenty-four into seven nursing care, good rehabilitation center with a hygienic geriatric care facility and old age home. Nisarga Care Home Nursing Service ವಯಸ್ಸಾದ ರೋಗಿಗಳನ್ನು ನೋಡಿಕೊಳ್ಳಲು ನಾವು ಉತ್ತಮ ಹೋಮ್ ನರ್ಸಿಂಗ್ ಸೇವೆಗಳನ್ನು ಒದಗಿಸುತ್ತೇವೆ. ಹೋಮ್ ಹೆಲ್ತ್ ನರ್ಸಿಂಗ್ ಸ್ಪೆಷಾಲಿಟಿ ದಾದಿಯರು ಆಗಿದ್ದು, ನಾವು ಎಲ್ಲ ವಯಸ್ಸಿನ ರೋಗಿಗಳಿಗೆ ತರಬೇತಿ ಪಡೆದ ಮನೆ ಆರೈಕೆಯ ಹೋಮ್ ನರ್ಸ್ ಒದಗಿಸುತ್ತೇವೆ. ಮನೆ ಆರೈಕೆ ಅನುಕೂಲಕ್ಕಾಗಿ ಗುಣಮಟ್ಟದ ಆರೈಕೆಯನ್ನು ತಲುಪಿಸಲು ನಿಸರ್ಗ ಕೇರ್ ಹೋಮ್ ನರ್ಸಿಂಗ್ ಸರ್ವಿಸ್ ಯಾವಾಗಲೂ ಸಿದ್ಧ.
ಗೃಹ ಆರೋಗ್ಯ ದಾದಿಯರು ಪ್ರಮಾಣೀಕೃತ ಗೃಹ ಆರೋಗ್ಯ ದಾದಿಯರಿಗಾಗಿ ವೃತ್ತಿಪರ ಶುಶ್ರೂಷಾ ಸಂಸ್ಥೆ ನಿಸರ್ಗ ಕೇರ್ ಹೋಮ್ ನರ್ಸಿಂಗ್ ಸರ್ವಿಸ್. ನಿಮ್ಮ ನಿವಾಸದಲ್ಲಿ ರೋಗಿಯನ್ನು ನೋಡಿಕೊಳ್ಳಲು ನಾವು ಸಿದ್ಧರಿದ್ದೇವೆ. ನಮ್ಮಲ್ಲಿ ಉತ್ತಮ ಪುನರ್ವಸತಿ ಕೇಂದ್ರ, twenty four into seven nursing care ಕೂಡ ಇದೆ. ನೀವು ರೋಗಿಗಳನ್ನು ನಮ್ಮ ನಿಸರ್ಗ ಕೇರ್ ನರ್ಸಿಂಗ್ ಹೋಮ್ಗೆ ಸೇರಿಸಬಹುದು. Website W W dot Nisarga care dot com. Email I D Nisarga care one at Gmail dot com. Call us at the for home nursing service and health care center nine seven three one two five six two four six. Another number double nine eight zero four five four six nine five.